ಇದು ತಲೆಕಾಲು ಮಿಕ್ಸು. ಇದಕ್ಕೆ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಈರುಳ್ಳಿ ಹಾಕಿ ಬೇಯಿಸಿಟ್ಕೊಂಡಿರುವಂಥದ್ದು. ತಗೊಳ್ಳು. ಇದು ತೆಂಗಿನಕಾಯಿ, ಇದು ಏಲಕ್ಕಿ, ಇದು ಚಕ್ಕೆ, ಲವಂಗ, ಒಂದು ಸ್ಪೂನ್ ಮೆಣಸು, ಒಂದೂವರೆ ಸ್ಪೂನು ಸೋಂಪು, ಅರ್ಧ ಸ್ಪೂನಷ್ಟು ಗಸಗಸೆ, ಧನಿಯಾ ಪೌಡ್ರು ಎರಡು ಸ್ಪೂನು, ಧನಿಯಾ ಖಾರದ ಪುಡಿ ಎರಡು ಎರಡು ಸ್ಪೂನ್. ಇದು ಬಂದು ಮೂರು ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು.
ಬಾಣಲಿ ಇಟ್ಕೊಂಡಿದ್ದೀನಿ ಬಿಸಿ ಮಾಡಲಿಕ್ಕೆ ಸ್ಟವ್ ಮೇಲೆ. ಸ್ಟವ್ ಹಚ್ಕೊಂಡು ಇವಾಗ ಸ್ವಲ್ಪ ಆಯಿಲ್ ಹಾಕ್ಕೊತಾ ಇದ್ದೀನಿ. ಎಲ್ಲ ಹುರ್ಕೊಬೇಕು ಪದಾರ್ಥಗಳನ್ನ. ಎಣ್ಣೆ ಜೊತೆ ಲವಂಗ ಹಾಕೋತಾ ಇದ್ದೀನಿ ಫಸ್ಟು ಹುರಿಲಿಕ್ಕೆ. ಬಂದು ಇದು ಚಕ್ಕೆ ಹಾಕ್ಕೊತಾ ಇದ್ದೀನಿ. ಐದು ಏಲಕ್ಕಿ, ಒಂದು ಅರ್ಧ ಒಂದು ಸ್ಪೂನಷ್ಟು ಮೆಣಸು, ಸೋಂಪು ಎರಡು ಸ್ಪೂನು. ಇದು ಸ್ವಲ್ಪ ಗಸಗಸೆ ಹುರಿಲಿಕ್ಕೆ. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫಸ್ಟು. ಇದು ಬಂದು ಕಡಲೆ ಹಾಕ್ತಾಯಿದ್ದೀನಿ ಒಂದು ಎರಡು ಸ್ಪೂನು. ಇದು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಸಾಕು. ಇದು ಬಂದು ಇದು ಶುಂಠಿ. ಮೂರು ಈರುಳ್ಳಿ ಹಾಕ್ತಾಯಿದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಲ್ಲ ಫ್ರೈ ಆಗಿದೆ. ಇದಕ್ಕೆ ತೆಂಗಿನಕಾಯಿ ಹಾಕೋತಾ ಇದ್ದೀನಿ. ಒಂದು ಒಂದೂವರೆ ಒಂದೂವರೆ ಬೌ ಬೌಲಷ್ಟು ಸಾಕು. ಇದೆಲ್ಲ ತಿರುಗಬೇಕು ಎಲ್ಲರಿಗೆ. ಇದೆಲ್ಲ ಮಿಕ್ಸ್ ಮಾಡಿಕೊಂಡು ಇದೆಲ್ಲ ಮಿಕ್ಸ್ ಮಾಡ್ಕೊಬೇಕು. ಮಾಡಿಕೊಂಡು ಸೈಡ್ ಇಟ್ಕೊಳ್ಳೋಣ. ಇದು ಒಂದು ನಾಲ್ಕು ಟೊಮೊಟೊ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಇದು ಧನಿಯಾ ಪೌಡ್ರ್ ಹಾಕೋ ಎರಡು ಸ್ಪೂನು, ಎರಡು ಸ್ಪೂನ್ ಖಾರ ಪುಡಿ ಹಾಕ್ಕೊಂಡು ರುಬ್ಕೊತೀನಿ. ಇದನ್ನೆಲ್ಲ ಹುರಿಯೋ ಅವಶ್ಯಕತೆ ಇಲ್ಲ. ಇದು ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಇದು ಕೊತ್ತಂಬರಿ ಸೊಪ್ಪು, ಪುದೀನ ಸ್ವಲ್ಪ, ಇದು ಸ್ವಲ್ಪ ಹಾಕೊಂಡು ಖಾರದ ಪುಡಿ, ಧನಿಯಾ ಪೌಡ್ರು ಹಾಕ್ಕೊಂಡು ಇವಾಗ ನಾನು ರುಬ್ಕೊತಾ ಇದ್ದೀನಿ.
ಇರು, ಇದಕ್ಕೆ ನಾನು ರುಬ್ಬಿರೋ ಅಂಥದ್ದು ಇದು ಮಸಾಲೆ, ಇದು ಹುರಿದಿಟ್ಕೊಂಡಿರೋ ಅಂಥದ್ದು ಹಾಕ್ತಾಯಿದ್ದೀನಿ ರುಬ್ಲಿಕ್ಕೆ. ನೀರು ಹಾಕ್ಕೊಂಡು ರುಬ್ಬೋಣ. ಮಸಾಲೆ ಇದೊಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಹ್ಞೂ ಇದನ್ನು ಈ ಖಾರನ ತೆಗ್ದು ಮಿಕ್ಸ್ ಮಾಡ್ಕೊಳ್ಳೋಣ.
ಯಾಕೆ, ಏನು ವಿಶೇಷ ಹೇಳು.
ಇದನ್ನು ಇದು ಬೇರೆ ಪಾತ್ರೆಗೆ ಚೇಂಜ್ ಮಾಡ್ಕೊತೀನಿ.
ಏನ್ ಬೇಕಾಗಿತ್ತು ಹೇಳು.
ಹಾಕ್ತಾ ಇದ್ದೀನಿ ಇವಾಗ. ನೀರು ಹಾಕ್ಕೊತಾ ಇದ್ದೀನಿ ಹಾಕೋತಾ ಇದ್ದೀನಿ ಸಾಕು. ಇದು ತಿರುಗಿಸ್ಕೊತಾ ಇದ್ದೀನಿ. ತಿರುಗಿಸ್ಕೊಂಡಾದ್ಮೇಲೆ ಸ್ವಲ್ಪ ಚೆನ್ನಾಗಿ ಬೇಯಲಿ. ಬೆಂದಿದೆ ಮಟನ್ ಆಲ್ರೆಡಿ. ರುಚಿಗೆ ತಕ್ಕಷ್ಟು ಆಲ್ರೆಡಿ ಹಾಕಿದ್ದೀನಿ ಮಟನ್ ಬೇಯಲಿಕ್ಕೆಲ್ಲ. ಸ್ವಲ್ಪ ಹಾಕೋತಾ ಇದ್ದೀನಿ ಸಾಕು, ಬೇಕಾದರೆ ಹಾಕೋಬೋದು. ಬೇಯಲಿ, ಒಂದು ಟ್ವೆನ್ ಒಂದು ಟೆನ್ ಮಿನಿಟ್ಸ್ ಬೇಯಬೇಕು. ಆಗಿದೆಯಾ ನೋಡೋಣ. ಬೆಂದಿದೆ. ಹ್ಞೂ ಬೆಂದಿದೆ, ಚೆನ್ನಾಗಾಗಿದೆ. ಸಾಂಬಾರು ಗಮ್ಮಂತ ಇದೆ. ಟೇಸ್ಟ್ ಹೇಗಿದೆ ಗೊತ್ತಿಲ್ಲ.
ಒಂದು ಸಲ ಮಾಡ್ಕೊಂಡು ತಿನ್ನಿ, ಟೇಸ್ಟ್ ಹೇಗಿದೆ ಅಂತ ರುಚಿ ನೋಡ್ಬಿಟ್ಟು ಹೇಳಿ, ಕಮೆಂಟ್ ಬಾಕ್ಸಲ್ಲಿ ಮೆಸೇಜ್ ಮಾಡಿ.